Welcome back to my YouTube channel. So ಇವತ್ತು ನಾನು ಹೆಲ್ದಿಯಾಗಿ ಹೇಗೆ ಗ್ರಿಲ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬೇಗ ಬೇಗ ಬನ್ನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. Thank you. ಇದು ಚಿಕನ್. ಸೊ ಇದು ಇನ್ನೊಂದು ಬೌಲು. ಸೊ ನಾನು ಮಾಡ್ತಿರೋ ರೆಸಿಪಿಗೆ ನಂಗೆ ಬೇಕಿರೋ ಪೀಸ್ ಮಾತ್ರ ನಾನು ತಗೊಳ್ತೀನಿ. ಸೊ ನಾನು ಅರ್ಧ ಕೆಜಿ ಚಿಕನ್ ತೊಗೊಬಂದೆ. ಸೊ ಅದರಲ್ಲಿ ನಾನು ಕಾಲು ಕೆ ಜಿಯಷ್ಟು ಮಾತ್ರ, ಕಾಲು ಕೆ ಜಿಯಷ್ಟು ಮಾತ್ರ ನಾನು ನನಗೆ ಬೇಕಾಗಿರೋ ಗ್ರಿಲ್ನ ಮಾಡ್ಕೋತೀನಿ. ಸೊ ಎಸ್, ಮೂಳೆ ಪೀಸ್ ಇದ್ದರೆ ಚೆನ್ನಾಗಿರಲ್ಲ ಅಂದ್ಕೊತೀನಿ. ಸೊ ಅದನ್ನು ಮಮ್ಮಿ ಬೇರೆದಕ್ಕೆ ಹಾಕ್ತಾರೆ. ಸೊ ನಾನು ತಗೊತಿರೋದು ಈ ಥರ ಪೀಸಸ್. ಸೊ ಇದನ್ನು ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಡ್ತೀನಿ. ಸೊ ಹೇಗೆ ಮ್ಯಾರಿನೇಟ್ ಮಾಡ್ತೀನಿ ಅಂತ ನೋಡಿ ತೋರಿಸ್ತೀನಿ. ಇಷ್ಟು ಚಿಕನ್ನ ನಾನು ತೊಗೊಂಡಿದ್ದೀನಿ, ನೋಡ್ಬೋದು. ಸೊ ಇದನ್ನು ಇನ್ನೊಂದ್ಸಲ ವಾಶ್ ಮಾಡ್ತೀನಿ. ಸೊ ಉಪ್ಪು, ಯಾವುದೇ ನೀರಿಲ್ದಂಗೆ ನೀವು ಅದನ್ನು ಫುಲ್ ಸೋಸ್ಕೋಬೇಕು, ಒಂಚೂರು ನೀರಿರಬಾರ್ದು. ಸೊ ನೀರಿಲ್ದಂಗೆ ನೀವು ಸೋಸ್ಕೊಂಡಾದ್ಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಅರಿಶಿನ ಹಾಕ್ಕೊಳ್ಳಿ ಒಂದು ಪಿಂಚಷ್ಟು. ಸೊ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ, ಸೊ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋತೀನಿ. ಸೊ 1 ಪಿಂಚ್ ಧನಿಯಾ ಪೌಡರ್ನ ಹಾಕ್ಕೋತೀನಿ. ಒಂದು ನಿಮಿಷ ನೋಡಿ, 1 ಪಿಂಚ್ ಅಷ್ಟೇ ಹಾಕ್ಕೋತೀನಿ ನಾನು, ಜಾಸ್ತಿ ಹಾಕ್ಕೊಳ್ಳಲ್ಲ, because ಅದೇ ಟೇಸ್ಟ್ ಬರುತ್ತೆ, ಜಾಸ್ತಿ ಬಾಯಿಗೆ ಅದೇ ಅದೇ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾತ್ರ ಹಾಕ್ಕೋತೀನಿ. ಮತ್ತು ನಾನು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ತೀನಿ. ಇಷ್ಟು ಮೊಸರು ತೊಗೊಂಡಿದ್ದೀನಿ. ಸೊ ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಕೈಯಲ್ಲಿ ಮಾಡೋದಿದ್ರೆ ಕೈಯಲ್ಲಿ ಮಾಡ್ಕೊಳ್ಳಿ, ಅಥವಾ ಸ್ಪೂನಲ್ಲಿ ಮಾಡೋಗಿದ್ರೆ ಸ್ಪೂನಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಕಂಫರ್ಟೇಬಲ್. ಸೊ ನೋಡ್ಬೋದು ನಾನು ಈ ಥರ ಮಿಕ್ಸ್ ಮಾಡಿದ್ದೀನಿ. ಸೊ ಬನ್ನಿ ಫ್ರಿಜ್ಜಲ್ಲಿ ಇಡೋಣ. ಒಂದು ಸೆಕೆಂಡ್.
ಬನ್ನಿ, ಇದನ್ನು ನಾವು ಇವಾಗ ಫ್ರೀಝರಲ್ಲಿ ಇಡೋಣ. ಸೊ ನೀವು ನೋಡ್ಬೋದು, ನಾನು ಎನರ್ಜಿ ಸೇವಿಂಗಿಗೆ ಇದನ್ನು ಇಟ್ಟಿದ್ದೀನಿ. ಸೊ ಬೇಗ ಮ್ಯಾರಿನೇಟ್ ಆಗಲಿ ಅಂತ, ಇವಾಗೆ ತಿನ್ನೋದ್ರಿಂದ ಬೇಗ ಆಗಲಿ ಅಂತ.
ಫ್ರೀಸರ್ಗೇನೋ ಇಟ್ಟಿದ್ದಾಯಿತು, ಬಟ್ 20 ಮಿನಿಟ್ಸ್ ಎಷ್ಟೊತ್ತಿಗಾಗುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ನಂಗೆ ತುಂಬ ಹಸುವಾಗ್ತಿದೆ. ಸೊ ಬೇಗ ಬೇಗ ಮಾಡ್ಕೊಂಡು ಬೇಗ ಬೇಗ ತಿಂದು ತಾಚಿ ಮಾಡೋದು ಅಷ್ಟೇ.
ಮನೆ ಕೆಲಸನೇ ಮಾಡ್ಕೊಂಡಿರೋದು.
ಸೊ ಮ್ಯಾರಿನೇಟ್ ಆಗಿದೆ ನನ್ನ ಚಿಕನ್. ಬನ್ನಿ ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಸೊ ಆಲ್ರೆಡಿ ಮ್ಯಾರಿನೇಟ್ ಆಗಿದೆ, ನೋಡ್ಬೋದು. ಮ್ಯಾರಿನೇಟ್ ಏನಕ್ಕೆ ಮಾಡ್ತಾರೆ ಅಂತಂದರೆ ಒಳಗೆ ಚಿಕನ್ ಒಳಗಡೆ ಎಲ್ಲ ನೀಟಾಗಿ ಮಸಾಲ ಹೋಗಲಿ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಎಸ್ ನೋಡಿ, ಸೊ ನಾನು ಗ್ರಿಲ್ ಮಾಡಲಿಕ್ಕೆ ಇದನ್ನು ಇಡ್ತಾ ಇದ್ದೀನಿ. ಸೊ ಗೊತ್ತಿಲ್ಲ ಇದರಲ್ಲಿ ಹೆಂಗಾಗುತ್ತೆ ಅಂತ, ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ಗ್ಯಾಸ್ ಹಚ್ಚೆ ಆಯಿತು. ನಾನು ಈ ಪೀಸ್ನೇ ಅದಕ್ಕಿಡಬೇಕು ಅಂತ ಅಂದ್ಕೊತೀನಿ. ಸೊ ಗೊತ್ತಿಲ್ಲ, ನಾನು ಫಸ್ಟ್ ಟ್ರೈ ಮಾಡ್ತಿರೋದಲ್ವಾ, ಅದ್ರ ಮೇಲೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಸೊ ಒಂದು ಚಿಕ್ಕ ಇದೇ ತೊಗೊಳ್ಳೋಣ. ಸೊ ಕಾಯ್ತಾ ಇದೆ ಅದು. ಇಟ್ಟು ಟ್ರೈ ಮಾಡೋಣ.
ಹೌದು, ನಿಮ್ಗೆ ಅವ್ರ ಕೆಲಸನೇ ತುಂಬಾ ಮುಖ್ಯ ಆಗತ್ತೆ. ನನ್ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಏನ್ ಸರಿಯಾಗಿದೆ? ನಿಮ್ಮ ಅತ್ತಿಗೆ ತಿರ್ಗಾ ಏನ್ ಕಿತಾಪತಿ ಮಾಡಿದ್ರು ಗೊತ್ತಾ? ನಮ್ ರೂಮಿಗೆ ಬಂದು ನನ್ ಪರ್ಸನಲ್ ಪ್ರಾಬ್ಲಮ್ಸ್ ಅವ್ರನ್ನ ಅವ್ರ ರೂಮಲ್ಲಿ ಇಟ್ಕೊಂಡಿದ್ದಾರೆ. ಯಾಕೆ ಈ ತರ ಮಾಡಿದೆ ಅಂತ ಕೇಳಿದ್ರೆ ನನ್ನ ಜಗಳ ಮಾಡ್ತಾರೆ.
ಸೊ ಯಾ ನೋಡಿ ಈ ಥರ ಇಟ್ಟಿದ್ದೀನಿ. ಸೊ ಗೊತ್ತಿಲ್ಲ, ಇದು ಫುಲ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಗ್ರಿಲ್ ಆಗಿದೆ. ಸೊ ನೀವು ನೋಡ್ಬೋದು. ಸೊ ಇವಾಗ ಗ್ರಿಲ್ ಆಗಿರೋದನ್ನ ನಾನೇನು ಮಾಡ್ತೀನಿ, ಈ ಪ್ಲೇಟ್ಗೆ ಸೊ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತಂದರೆ, ಈ ಚುಚ್ಚಿದ ತಕ್ಷಣ ಇದು ಚುಚ್ಕೊಳ್ಳುತ್ತೆ ನೋಡಿ, ನೋಡ್ಬೋದು. ನೀವು ನೋಡ್ಬೋದು ಸೆಕೆಂಡ್ ಟೈಮ್ ಇಟ್ಟಿದ್ದೀನಿ. ಸೊ ಇದನ್ನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನಂಗೆ ನಿಂತ್ಕೊಂಡು ನಿಂತ್ಕೊಂಡು ಸೆಕೆ ಸ್ಟಾರ್ಟ್ ಆಯಿತು. ಸೊ ಇನ್ನೊಂದು ಇಷ್ಟಿದೆ ಅಷ್ಟೇ, ಈಗ ಆಲ್ರೆಡಿ ಇಷ್ಟು ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಅಂತ, ಬಟ್ ಆದರೆ ಅದು ಪಕ್ಕದಲ್ಲೇ ನಿಂತ್ಕೊಂಡು ನೋಡ್ಕೋಬೇಕು. ಸೊ ಇದು ಬಂದು ಲಿವರ್ ಪೀಸ್ ಹಾಕಿದ್ದೀನಿ. ಇದರಿಂದ ಮಾಡೋದು ಏನು ಯೂಸ್ ಅಂತಂದರೆ, ಇದರಿಂದ ನಮಗೆ ಜಾಸ್ತಿ ಆಯಿಲ್ ಇರಲ್ಲ, ಝೀರೋ ಆಯಿಲ್. ಸೊ ಝೀರೋ ಆಯಿಲಲ್ಲಿ ನಾವು ಚಿಕನ್ನ ಮಾಡ್ಕೊಂಡು ತಿನ್ಬೋದು. ನಾವು ಫ್ರೈ ಮಾಡ್ತೀವಿ ಅಥವಾ ಕಬಾಬ್ ಮಾಡ್ತೀವಿ ಅಂದರೆ ನಾವು ತುಂಬ ಆಯಿಲ್ನ ಯೂಸ್ ಮಾಡ್ತೀವಲ್ವ. ಸೊ ಇದರಿಂದ ನಮಗೆ ಯಾವ ಆಯಿಲ್ ಕೂಡ ಯೂಸ್ ಮಾಡೋ ಅವಶ್ಯಕತೆ ಬರಲ್ಲ.
ಸೊ ನೋಡಿ ಹಾಕ್ತಿದ್ದೀನಿ. ಸೊ ನೀವ್ಯಾರಾದ್ರೂ ಟ್ರೈ ಮಾಡೋರಿದ್ರೆ ಚಿಕ್ಕ ಮಕ್ಳನ್ನ ಸ್ವಲ್ಪ ದೂರ ಇಡಿ. ಆ್ಯಂಡ್ ಮಾಡೋ ಹೆಂಗಂತಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, because ನಾವು ಡೈರೆಕ್ಟ್ ಗ್ಯಾಸಿಗೆ ಮಾಡ್ತಾ ಇರೋದ್ರಿಂದ. ಸೊ ನಾವು ಡೈರೆಕ್ಟ್ ಗ್ಯಾಸಿಗೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಇದಾಗಬಾರ್ದಲ್ಲ. ಸೊ ಮನೆ ತುಂಬ ಫುಲ್ಲು ಹೊಗೆ ತುಂಬಿಕೊಂಡಿದೆ. ಸೊ ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಒಲೆ ಆ ಥರ ಇತ್ತು ಅಂದರೆ ನೀವು ಒಲೆ ಕೂಡ ಟ್ರೈ ಮಾಡ್ಬೋದು. ಸೊ ಅದಿನ್ನೂ ಬೆಟರ್. ನಾನು ನೆಕ್ಸ್ಟು ಒಲೆಯಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಒಲೆ ಅರೇಂಜ್ ಮಾಡಿಸ್ಬೇಕಂತ. ಸೊ ಇದರಲ್ಲಿ ಯಾವ ಥರ ನೀವು ರಿಯಾಕ್ಷನ್ ಕೊಡ್ತೀರಾ, ಸೊ ಅದ್ರ ಮೇಲೆ ನಾನು ಒಲೆ ತರಿಸಿ ಮಾಡೋದು ಬೇಡ ಅಂತ ಥಿಂಕ್ ಮಾಡ್ತೀನಿ. ಸೊ ಈ ವಿಡಿಯೋಗೆ ಯಾವ ಥರ ವ್ಯೂಸ್ ಬರುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ. ಸೊ ನೋಡ್ಬೋದು. ಸೊ ಇಲ್ಲಿ ನೋಡಿ, ಆವಾಗಲೇ ಹಾಕಿದ್ದು ತೆಗ್ದಿದ್ದೀನಿ. ಸೊ ಇದು ಯಾವುದು ಆಯಿಲ್ ಅಲ್ಲ, ಚಿಕನ್ ಆಯಿಲ್ ಈ ಥರ ಇದೆ ನೋಡಿ. ಸೊ ಚಿಕನ್ ಆಯಿಲ್ ಇಷ್ಟಿರಬೇಕಾದ್ರೆ ನಾವು ಅದಕ್ಕೆ ಮತ್ತೆ ನಾವು ಆಯಿಲ್ನ ಆ್ಯಡ್ ಮಾಡಿದಾಗ ಮತ್ತೆ ನಮಗೆ ನಮ್ಮ ಬಾಡಿಲಿ ಎಷ್ಟು ಫ್ಯಾಟ್ ಹೋಗ್ಬೋದು. ಸೊ ನೋಡಿ, ಯಾವುದೇ ರೀತಿ ನಾನು ಆಯಿಲ್ ಚೂರು ಚೂರು ಅಂದರೆ ಚೂರು ಬಳಸಿಲ್ಲ, ಬಟ್ ಆದರೂ ಆಯಿಲ್ ಇದೆ. ಬನ್ನಿ ಆಗಿದೆ. ಸೊ ಬನ್ನಿ ಆಗಿದೆ, ಟೇಸ್ಟ್ ಹೇಗಿದೆ ಅಂತ ಕೇಳೋಣ ನಮ್ಮ ಅಮ್ಮಂಗೆ.
ಗೌರಿ, ಗೌರಿ, ನೀರ್ ತಗೊಂಡ್ ಬಾಮ್ಮ.
ಟೇಸ್ಟ್ ಹೆಂಗಿದೆ ನೋಡಿ ಹೇಳಮ್ಮ. ಇಟ್ಕೋ.
ಯಾಕೆ ಕೂಗ್ತಿದ್ಯಾ?
ದಿಢೀರ್ ಗ್ರಿಲ್
ಏನಿಲ್ಲಮ್ಮ, ದೇವಸ್ಥಾನದಲ್ಲಿ ಸ್ವಲ್ಪ ಪೆಟ್ಟಾಯ್ತು. ಅಮ್ಮ, ಒಂದ್ ವಿಷಯ.
ಬೆಂದಿದ್ಯಾ?
ಅಮ್ಮ, ಚಿಕ್ಕೌಡ್ರು ತುಂಬಾ ಒಳ್ಳೆಯವರು.
ಟೇಸ್ಟ್ ಉಪ್ಪು ಖಾರ
ಇವತ್ ದೇವಸ್ಥಾನದಲ್ಲಿ ಬೀಳುವಾಗ ಅವರೇ ಬಂದು ಸಹಾಯ ಮಾಡಿದ್ರು.
ಹೌದು, ಈ ಊರಿನ ದೊಡ್ಡಗೌಡ್ರು ಚಿಕ್ಕಗೌಡ್ರು ಧರ್ಮ ಹೃದಯ.
ನೋಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು. ಒಂದಿನಕ್ಕೂ ಮಾಡ್ಕೊಡ್ಲಿಲ್ಲ.
ನಿಜನಮ್ಮ, ನೋಡಿದ್ರೇನೆ ಗೊತ್ತಾಗುತ್ತೆ.
ಸೊ ನೋಡಿ, ನಾನು ಮಾಡಿರೋ ದಿಢೀರ್ ಗ್ರಿಲ್ ಹೇಗಾಗಿದೆ ಅಂತ. ಸೊ ಬೆಂದಿದ್ಯಾ ಅಂತ ಟೆಸ್ಟ್ ಮಾಡೋಣ. ಸೊ ಇದು ಒಂದು ಮೂಳೆ ಪೀಸು, ಓಕೆನಾ? ನೋಡಿ, ಈ ಥರ ಬರಬೇಕು. ಬಂದಿದೆ ಅಲ್ವಾ? ಫಸ್ಟು ನಾನು ನಮ್ಮ ಡುಗ್ಗು ಕೇಳೋಣ ಹೇಗಿದೆ ಅಂತ. ಡುಗ್ಗು, ಅಯ್ಯೋ ನನ್ನ ಕೈಯೇ ನೆಕ್ಬಿಟ್ಲು. ಡುಗ್ಗಣ ಹೇಗಿದೆ? ಆಗುತ್ತೆ ನೋಡ್ಬೋದು, ಕೈ ಹೆಂಗ್ ಮುರಿಸ್ತಿದ್ದಾಳೆ. ಅಯ್ಯೋ ಅಷ್ಟೇ ಅಷ್ಟೇ, ನಾ ಕೈ ವಾಶ್ ಮಾಡ್ಬೇಕು. ಸೊ ನೋಡ್ಬೋದು ಗ್ರಿಲ್ ಹೇಗಾಗಿದೆ ಅಂತ. ಎಸ್, ಈಗ ಒಂದು ಪೀಸ್ ತಗೊಳ್ಳೋಣ. ಸೊ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಗ್ರಿಲ್ ಬಂದು ನೀಟಾಗಿ ಈ ಥರ ಓಪನ್ ಆಗ್ತಾಯಿದೆ ನೋಡಿದ್ರಾ? ಸೊ ಹಿಂಗೆ ಓಪನ್ ಆದರೆ, ಸೊ ಹಿಂಗೆ ಓಪನ್ ಆದರೆ ಬೆಂದಿದೆ ಅಂತ ಅರ್ಥ. ನೋಡಿ, ಇವಾಗ ಡುಗ್ಗುಗೆ ತಿನ್ಸೋಣ.
ದುಗ್ಗು ಹೇಗಿದೆ? ಸೊ ನೋಡ್ಬೋದು ಹೇಗಾಗಿದೆ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ಟೇಸ್ಟ್ ಮಾಡ್ಲಾ ಹೇಗಾಗಿದೆ ಅಂತ? ಒಂದು ನಿಮಿಷ, ಫುಲ್ ತಗೋ.
ಬರಲ್ಲ ಹಂಗ ನಿಂಗಲ್ಲ.
ಜ್ಯೂಸಿ ಜ್ಯೂಸಿ ಆಗಿದೆ.
ಹಸಿನಾರ್ ಬೇಕು.
ಜೊತೆ ಮೆಣಸಿನ್ಕಾಯಿ. Thanks for watching. Love love.